ಶನಿವಾರದಂದು ಸಮೀಪದ ಮೇಕಲಮರಡಿ ಗ್ರಾಮದ ಸೋಮನಟ್ಟಿ ರಸ್ತೆಯಲ್ಲಿ ಹತ್ತಿರ ಚಚಡಿ ನೀರಾವರಿ ಕಾಲುವೆಗಳ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ವತಿಯಿಂದ 12 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಹೊಲಗಾಲುವೆಗಳಿಗೆ 16 ಕಾಮಗಾರಿಗಳ ಭೂಮಿ ಪೂಜೆಯನ್ನು ಶಾಸಕ ಚನ್ನಮ್ಮನ ಕಿತ್ತೂರಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರಿಂದ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಹಿಂದಿನ ಕಾಮಗಾರಿ ಮಾಡಿದ ಗುತ್ತಿಗೆದಾರರ ಬಿಲ್ಲು ಬಾಕಿ ಉಳಿದಿದ್ದು, ಆದಷ್ಟು ಬೇಗ ಆ ಗುತ್ತಿಗೆದಾರರ ಬಿಲ್ಲು ಪಾವತಿಸಲಾಗುವುದು ಎಂದು ಹೇಳಿದರು. ನೀರಾವರಿ ನಿಗಮದ ಕಾರ್ಯನಿರ್ವಾಹಕ ಅಭಿಯಂತರರು ಎಚ್.ಎಸ್. ಕಾಕಂಡಕಿ ಮಾತನಾಡಿ, ಶಿರೂರು ಡ್ಯಾಂ ಮುಖಾಂತರ 35 ವರ್ಷಗಳ ಹೋರಾಟದ ಫಲವಾಗಿ ಟನಲ್ ಮುಖಾಂತರ 39 ಕಿಲೋಮೀಟರ್ ಗೋಕಾಕ್, ಬೈಲಹೊಂಗಲ ಮತ್ತು ಸವದತ್ತಿ ತಾಲೂಕುಗಳಲ್ಲಿ ಸುಮಾರು 3980 ಹೆಕ್ಟೇರ್ ನೀರಾವರಿ ಯೋಜನೆ ಇದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ನಿಂಗಪ್ಪ ಅರಕೇರಿ, ಯುವ ಮುಖಂಡ ಸಚಿನ್ ಪಾಟೀಲ್, ಅಡಿಯಪ್ಪ ಮಳನವರ್, ಗ್ರಾಮ ಅಧ್ಯಕ್ಷರಾದ ಶ್ರೀಮತಿ ಭಾರತಿ ಮಲ್ಲಪ್ಪ ತೆಗಡಿ, ನಾಗರಾಜ್ ದೇಸಾಯಿ, ರವಿ ಸಿದ್ದಮ್ಮನವರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕಾಶಿಂ ಜಮಾದಾರ್, ಶಿವಾನಂದ್ ಹಿರೇಮಠ, ಮಂಜುನಾಥ್ ಹುಲ್ಮನಿ, ನಜೀರ್ ತಹಸೀಲ್ದಾರ್, ಮಲ್ಲಿಕಾರ್ಜುನ್ ಕಲ್ಲೋಳಿ, ರಾಜು ಅನಿಗೇರಿ, ವಾಯಾರ್ ಗುಡಿ, ರವಿ ಹುಲ್ಮನಿ, ಶಿವಪ್ಪ ಹುಲ್ಮನಿ, ಸಿದ್ದಪ್ಪ ಕಡ್ಕೋಳ್, ರೇಣುಕಾ ಕಡ್ಕೋಳ್, ಸಹಾಯಕ ಕಾರ್ಯನಿರ್ವಾಹಕ ಶ್ರೀನಿವಾಸ್ ಬಿರಾದಾರ್, ಪಿಡಿಒ ಸವಿತಾ ಹಾಲಳ್ಳಿ ಹಾಗೂ ಗ್ರಾಮದ ಸಮಸ್ತ ರೈತ ಬಾಂಧವರು ಉಪಸ್ಥಿತರಿದ್ದರು. Bureau report, Kittur Kranti TV.
ಎಕರೆ ನೀರಾವರಿ ಆಗ್ತೈತೆ ಅನ್ನೋಂಥದ್ದು ಅತಿ ಅವಶ್ಯಕ ಅಂತದೆ ಆ್ಯಕ್ಚುಲಿ ಈ ಭಾಗದ ರೈತರಿಗೆ. ಯಾಕಂದ್ರೆ ಇದು ರೇನ್ ಶ್ಯಾಡೋ ಏರಿಯಾಕ್ಕೆ ಬರೋದು ಏರಿಯಾ. ಇದು ಬಹುತೇಕ ದೇಶನೂರದಿಂದ ಇತ್ತ ಇದೆಲ್ಲ ಮಳೆ ಪ್ರಮಾಣ ಭಾಳಷ್ಟು ಕಮ್ಮಿ ಆಗ್ತೈತಿ. ಇದು ಅತಿ ಅವಶ್ಯಕ ಪ್ರಾಜೆಕ್ಟ್ಸ್. ಇದ್ರ ಜೊತೆ ಜೊತೆಗೆ ಹೆಚ್ಚು ಕಮ್ಮಿ ನಮ್ದು ಇನ್ನೂ ಒಂದು ಟ್ಯಾಂಕ್ ಫಿಲ್ಲಿಂಗ್ ಕಾರ್ಯಕ್ರಮ ಇತ್ತು, ಅದನ್ನು ಟ್ರಯಲ್ ಹೊಡ್ತಾರೆ ಮೊನ್ನೆ ಮೊನ್ನೆ. ಬಹುತೇಕ ಹೊಂಟೈತಿ ಈಗ ನೀರು ಎಲ್ಲ ಕಡೆ ಅಲ್ಲಿ. ಇದ್ರ ಜೋಡಿ ಜೋಡಿ ಮುಂದಿನ ತಿಂಗಳದಾಗ ಇನ್ನೊಂದು ದೊಡ್ಡ ಪ್ರಾಜೆಕ್ಟ್ ಅಂದ್ರೆ ಚನ್ನಬಸವೇಶ್ವರ. ಅದಕ್ಕೂ ಕೂಡ ಹೋದ ವರ್ಷ ಬಜೆಟ್ನಲ್ಲಿ ಇಟ್ಟರು, ಮತ್ತು ನಿನ್ನೂ ಕೂಡ ಅದಕ್ಕೆ ಸೆಕೆಂಡ್ ಫೇಸದ ಅನುಮೋದನೆ ಎಲ್ಲ ಕೊಟ್ಟು ರೆಡಿ ಆಗ್ತದೆ.
ಮತ್ತು ಚೀಫ್ ಮಿನಿಸ್ಟರ್ ಬರ್ತಾರೆ, ಅದಕ್ಕೆ ಮುಂದಿನ ತಿಂಗಳು ಅದನ್ನು ಕೂಡ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಮಾಡೋಣ. ಬಹುತೇಕ ಇವು ಮೂರು ಎರಡು ಪ್ರಾಜೆಕ್ಟ್ಸ್ ಇಲ್ಲಿ ಬರೋದ್ರಿಂದ ಬಹುತೇಕ ಈ ಭಾಗದ ಇರುವಂಥ ನಮ್ಮ ಹಳ್ಳಿಗಳೆಲ್ಲ ನೀರಾವರಿಗೆ ಒಳಪಡ್ತಾವೆ. ಒಂದು ಊರು ಬಿಡ್ದಲ್ಲ, ಆ ಕಡೆ ತಗೋತೈತಿ, ಈ ಕಡೆ ತಗೋತೈತಿ, ತೊಡೆ ಎರಡೂ ಕಡೆ ಅದು. ಒಂದೊಂದು ಊರ ಆ ಚನ್ನಬಸವೇಂದ್ರ ಏತ ನೀರಾವರಿಯಿಂದ ಕೂಡ್ತೈತಿ, ಅದಕ್ಕೆ ಇದು ಕೂಡ್ತೈತಿ. ಕುಡ್ದ ಉದ್ದೇಶ ಇಷ್ಟ, ಒಮ್ಮೆ ಈ ಕಡೆ ಭೂಮಿಯಾಗ ಒಂದು ಒಮ್ಮೆ ಬಿಟ್ಟು ಎರಡು ಸಲ ಕೆನಲ್ನಾಗ ನೀರು ದಾಟಿ ಹೋದ್ರೆ ಬಹುತೇಕ ನಿಮ್ಮ ಇದ್ದಂಥ ಬಾವಿ ಬೋರ ಅದು ಏನೋ ಆಗಲಿ ಚಾರ್ಜ್ ಆಗಿಬಿಡ್ತಾವೆ. ಒಂದು 3-4 ವರ್ಷ ದಾಟ್ರೆ ಈ ಪಿಕ್ಚರ್ ಚೇಂಜ್ ಆಕೈತಿ ಈ ಏರಿಯಾದ. ಬಹುತೇಕ ಇವತ್ತೇನು ಹಿಂಗೆ ನಿಗಲ ಹೊಡೆದ ಹಂಗೆ ಖಾಲಿ ಬಿಟ್ಟಿರಲ್ಲ, ಹಂಗೆ ಯಾವ ಸಿಗೋದಲ್ಲ ಮುಂದೆ. ಯಾಕಂದ್ರೆ ನಿಮ್ಮಂತೆ ಫಲವತ್ತತೆ ಆದ ಭೂಮಿ ಐತಿ, ನೀರಿಲ್ಲ. ಅದು ಸಿಕ್ಕರೆ ಯಾರು ಖಾಲಿ ಬಿಡೋದಿಲ್ಲ. ಅದಕ್ಕೆ ಆ ಉದ್ದೇಶ ಇಟ್ಕೊಂಡು ರಾಜ್ಯ ಸರ್ಕಾರಗಳಾತು, ಜನಪ್ರತಿನಿಧಿಗಳಾತು, ವಿವಿಧ ಹಂತದಾಗ ಅವ್ರ ಕೆಲಸ ಮಾಡ್ಕೊಂತ ಬಂದರು. ನಮ್ಮ ಹಂತದಾಗ ನಾವೇನು ಮಾಡ್ಬೇಕು, ನಾವು ಕೂಡ ಪ್ರಾಮಾಣಿಕವಾಗಿ ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದೆವು. ಆದ್ರೆ ಸ್ವಲ್ಪ ನೀತಿ ಹಿಂದೆ ಮುಂದೆ ಇದ್ದಿದ್ದರಿಂದ ಸ್ವಲ್ಪ ರೈತರಿಗೆ ಅಡಚಣೆ ಆಗೈತಿ. ಅದನ್ನು ಕೂಡ ಮೊನ್ನೆ ಮಾತಾಡಿದೆವು. ಈಗ ಎಲ್ಲರೂ ಇದ್ದೀರ ಅಂದ್ಕೊಂಡು ನಿಮ್ಗೆ ಹೇಳೇ ಬಿಡ್ತೇನೆ ಅದು ಏನಾಗೈತೆ ಅನ್ನೋದನ್ನು. ಸ್ವಲ್ಪ ಗುತ್ತಿಗೆದಾರ ಬಿಲ್ಗಳಾಗಿಲ್ಲ ನಮ್ಮ ಲಾಸ್ಟ್ 2.5-3 ಇಯರ್ಸ್, 3 ವರ್ಷದಿಂದ. ಅದಕ್ಕೆ ಐತಿ. ಅದನ್ನು ಕೂಡ ನಾ ಮೊನ್ನೆ ಸಂಬಂಧಪಟ್ಟ ಸಚಿವರು ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಬಳಿ ಮಾತಾಡಿದೆ. ನಿನ್ನೆ ಅಲ್ಲಿ ಮೊನ್ನೆ ಮಾತಾಡಿದೆ. ಹಿಂಗೆ ಹಿಂಗೈತಿ, ಹಿಂಗೆ ಹಿಂಗೈತಿ, ಇಲ್ಲ ಇದನ್ನು ಬಂದ್ರೆ ಕೂಡ ಒಂದು ಅಟ್ಲೀಸ್ಟ್ ದಾಟಿಸ್ಕೊಡ್ತೇನೆ ಅಂತ ಅಂದರು. ಅವ್ರು ದಾಟಿದ್ರೆ ಅವರು ಕೂಡ ನಿಮ್ಮ ಕೆಲಸ ಹಿಂಗೆ ನಿಂದ್ರಿಸೋದನ್ನಿಲ್ಲ, ಮುಗಿಸ್ತಾರೆ. ಒಂದು ಪಾಸಿಟಿವ್ ನೇಚರ್ದಾಗ ಓಡಿ ಅವ್ರಿಗೂ ಕೂಡ ತೊಂದರೆ ಆಗಬಾರ್ದು ರೈತರಿಗೆ. ಯಾಕಂದ್ರೆ 2-2, 3 ವರ್ಷ ಇಟ್ಟರೆ ಆ ಭೂಮ್ಯಾಗ ಅವು ಪೀಕ್ ಹಾಳಾಕೈತಿ, ಎಲ್ಲ ಆಕೈತಿ, ಆ ಭೂಮಿ ಕಮ್ಮಿ ಆಕೈತಿ. ಅದ್ರ ಜೋಡಿ ಪ್ರಾಜೆಕ್ಟನ್ನು ಹಂಗೆ ನಿಂತು ಬಿಡುತ್ತೆ. ಎರಡು ಉದ್ದೇಶದಿಂದ ಇಬ್ಬರು ಪಾರಾಗಬೇಕು. ಇಲಾಖೆನೂ ದಾಟಬೇಕು, ಅದ್ರ ಜೋಡಿ ರೈತರ ದುಡ್ಡನ್ನು ದಾಟಬೇಕು. ಆ ಇದರಿಂದ ಅದಕ್ಕೊಂದು ಇದನ್ನು ಕೊಡೋಣ ಫುಲ್ ಸ್ಟಾಪ್. ಕೆಲವೇ ಕೆಲವು ದಿವಸದಾಗ ಈಗ ಏನು ಡಿಪಾರ್ಟ್ಮೆಂಟ್ ಏನು ಬಂದ್ರೆ ಅವ್ರಿಗೂ ದುಡ್ಡು ಕೊಡಿಸುವಂಥ ಕೆಲಸ ಮಾಡೋನು. ಅದ್ರ ಜೊತೆ ಜೊತೆಗೆ ಆ ಕಾಮಗಾರಿನೂ ಸ್ಟಾರ್ಟ್ ಆಗಲಿ. ಅದ್ರ ಹಿಂಬಲ್ಲಿ ಇವು ಸಣ್ಣ ಎಲ್ಲ ಚಾಲು ಆಗಲಿ. ಇವನಷ್ಟು ರೆಡಿ ಇಟ್ಕೊಂಡ್ರೆ ಮುಂದೆ ಅಲ್ಲೊಂದು ಸ್ವಲ್ಪ ಉಳಿದಿರ್ಬೇಕು. ಎಲ್ಲಿ?
100 metre sir.
100 metre. ಅದ್ರ ಜೊತೆಗೆ ಅದ ಆಗಿಬಿಟ್ರೆ ಬರುವಂಥ ಮಳೆಗಾಲಕ್ಕೆ ಅಟ್ಲೀಸ್ಟ್ ಟ್ರಯಲ್ ಹೊಡೆದು ಭೂಮ್ಯಾಗ ನೀರು ಹರ್ಸಕ್ಕೆ ಅನುಕೂಲ ಆಗ್ತದೆ.
ಅದಕ್ಕೆ ಇಲ್ಲಿವರೆಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದೀರಿ. ಮುಂದೂ ಕೂಡ ರೈತರಾತು, ಇಲಾಖೆ ಆತು, ಗುತ್ತಿಗೆದಾರರ ಜೋಡಿ ಸಹಕಾರ ಕೊಡ್ರಿ. ಈ ಪ್ರಾಜೆಕ್ಟ್ ಅತಿ ಶೀಘ್ರದಲ್ಲೇ ಪ್ರಾರಂಭಿಸುವಂಥ ಕೆಲಸ ಮಾಡಿ. ಎಷ್ಟು ಜಲ್ದಿ ಕಂಪ್ಲೀಟ್ ಆಕತ್ತೆ ಅಷ್ಟು ರೈತರಿಗೆ ಫಾಯ್ದೆ ಐತಿ. ಅದಕ್ಕೆ ಹೆಚ್ಚಿಗೆ ಮಾತನಾಡ್ದ ಸುಮಾರು 30-35 ಕಡೆ ಪೂಜೆ ಮಾಡ್ಕೊಂಡು ಹೋಗ್ಬರ್ತಿತ್ತು.
ನಮಸ್ಕಾರ.
ಬ್ಯಾಡ, ಒಂದೇ ಕಡೆ ಮಾಡಿರಿ, ಇಲ್ಲೇ ಮಾಡಿ ಮುಗಿಸಿ ಪ್ಲಾಟ್ ಮಾಡಿದಂಗೆ ತಿಳ್ಕೊಂಬಿಡೋಣ ಅನ್ನೋ ಉದ್ದೇಶದಿಂದ ಬಂದೆವು. ಅದಕ್ಕೆ ತಾವೆಲ್ಲ ಇದ್ದಂಥ ಇಲಾಖೆಯ ಅಧಿಕಾರಿಗಳ ಜೊತೆ ಅಲ್ಲದ ಗುತ್ತಿಗೆದಾರ ಕೂಡ ಸಹಕಾರ ಕೊಟ್ಟು ಈ ಕೆಲಸ ಅತಿ ಲಘು ಮುಗಿಸುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ.